ದುಡಿತೀವಿ ಬಿಡಿ ಸಿಗರೇಟ್ ಡ್ರಿಂಕ್ಸ್ ಏನು ಶೋಕಿ ಇಲ್ಲ ದುಡ್ಡು ಖರ್ಚು ಮಾಡಲ್ಲ ಇವಕ್ಕಾದ್ರೂ ಯೂಸ್ ಆಗ್ಲಿ ಅಂತ ಒಳ್ಳೆ ಗ್ರೇಟ್ ಗ್ರೇಟ್ ಯಾಕಂದ್ರೆ ದುಡ್ದು ಬರೀ ಶನಿವಾರ ಸ್ಯಾಟರ್ಡೆ ಸಂಡೇ ಆದ್ರೆ ಮಾಲ್ಗೆ ಹೋಗೋದೇ ಜೀವನ ಅಲ್ಲ ಏನಮ್ಮ ಸರ್ ನಿಮ್ಮ ಹೆಸರು ಹೆಸರು ಪ್ರೋಟೀನ್ ಪ್ರಭು ಅಂತ ಪ್ರೋಟೀನ್ ಪ್ರಭು ನೀವ್ ಎಲ್ಲಿ ಕೆಲಸ ಮಾಡೋದು ಪ್ರೋಟೀನ್ ಅದೇ ಜಿಮ್ ಮಾಡ್ತಾರಲ್ಲ ಬಸ್ ಸಪ್ಲಿಮೆಂಟ್ ಬರುತ್ತಲ್ಲ ಓಕೆ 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 ಅದಕ್ಕೆ ನನ್ನ ಹೆಸರು ಪ್ರೋಟೀನ್ ಪ್ರಭು ಗ್ರೇಟ್ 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 ಅಮ್ಮ ನೋಡಿ ಫ್ರೆಂಡ್ಸ್ ಇದು ಒಂದು ತುಂಬ ತುಂಬ ದಿವಸದಿಂದ ನಾನು ಒಂದೂವರೆ ವರ್ಷದಿಂದ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಇದೊಂದು ರೈಲ್ವೆ ಕ್ರಾಸಿಂಗ್ ಹತ್ರ ಈ ವ್ಯಕ್ತಿನ ನಾನು ನೋಡ್ತಾ ಇದ್ದೀನಿ ಇವತ್ತು ನಂಗೆ ಸಮಯ ಸಿಕ್ತು ಇವ್ರನ್ನ ಇಂಟ್ರ್ಯೂ ಮಾಡೋದಕ್ಕೆ ಮಾತಾಡ್ತಿದ್ದೆ ನೋಡಿ ಯಾವುದೇ ಒಂದು ಉದ್ದೇಶ ಇಲ್ಲದೇ ಈ ಒಂದು ಪ್ರಾಣಿಗಳಿಗೆ ಈ ಒಂದು ಮೂಕ ಪ್ರಾಣಿಗಳಿಗೆ ಒಂದು ಸರ್ವಿಸ್ ಇದ್ದಾರೆ ನಿಜವಾಗ್ಲೂ ಇದೊಂದು ಒಂದು ಮೈ ರೋಮಾಂಚನ ಆಗೋಂಥ ಒಂದು ವಿಷಯ ನಾನು ಒಂದೂವರೆ ವರ್ಷದಿಂದ ನಾನು ಯಾರು ಇವರು ಹೆಂಗೆ ಇದು ಸಾಧ್ಯ ಇದು ಒಬ್ಬ ಮನುಷ್ಯಂಗೆ ನಾವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳಿದರೆ ಏನಾದರೂ ಒಂದು ಸಣ್ಣ ವಿಚಾರಕ್ಕೆ ಒಂದು ಹತ್ತು ರೂಪಾಯಿ ಕೊಡೋಕ್ಕೆ ಯೋಚನೆ ಮಾಡೋಂಥ ಟೈಮಲ್ಲಿ ಈ ವ್ಯಕ್ತಿ ಎಷ್ಟಾದರೂ ರೇಟ್ ಇರಲಿ ಬಾಳೆಹಣ್ಣು ಇದನ್ನು ಏಕ ಪ್ರಕಾರ ನಾನು ಕೆಂಗೇರಿ ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದೂವರೆ ವರ್ಷದಿಂದ ಈ ವ್ಯಕ್ತಿನ ನೋಡ್ತಾ ಇದ್ದೀನಿ ಇದನ್ನು ಆದಷ್ಟು ಖುಷಿ ವಿಚಾರ ಯಾರಿಗಾರ ಬೇಕಿದ್ರೆ ಹಂಚಿ ಬಟ್ ಇದರಲ್ಲಿ ಸಾಕಷ್ಟು ಒಂದು ಕಲಿಯೋ ಒಂದು ವಿಷಯ ಇದೆ ಎಲ್ಲ ಕಲಿಬೋದು ಇದರಿಂದ ನೋಡಿ ಪ್ರಾಣಿಗಳು ನಿಜವಾಗ್ಲೂ ಖುಷಿ ಆಗುತ್ತೆ ಇಂಥವರಿಂದ ನಾಲ್ಕು ನಾಲ್ಕು ಜನಕ್ಕೆ ಪ್ರೇರಣೆ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು ನಂದು ಯಾವುದೇ ದುರ್ದೇಶ್ಯ ಇಲ್ಲ ನಾನು ಯೂಟ್ಯೂಬರ್ ಅಲ್ಲ ನಾನು ಇದನ್ನೆಲ್ಲೂ ಮನೆಗೋಸ್ಕರ ಮಾಡ್ತಲ್ಲ ರಿಯಲಿ ಇನ್ಸ್ಪೈರಿಂಗ್ ರೋಮಾಂಚನ ಬಾಸ್ ಥ್ಯಾಂಕ್ ಯು ಥ್ಯಾಂಕ್ ಯು ನನ್ನ ಹೆಸರು ಪವನ್ ಕುಮಾರ್ ಅಂತ ಒಂದು ಪುಟಾಣಿ ಒಂದು ಪುಟಾಣಿ ಸಹಾಯ ನಾನು ಮಾಡ್ತೀನಿ ಇವತ್ತಿನ ದಿನಕ್ಕೆ ದಯವಿಟ್ಟು ಫೋನ್ಪೇ ಮಾಡ್ತೀನಿ ನನ್ನ ನಂಬರಲ್ಲಿ ನನ್ನ ಕೈಯಾದ್ರೆ ಅಯ್ಯಯ್ಯ ನಾನು ಆಮೇಲೆ ಇನ್ನೊಂದು ಒಂದ್ ರೂಪಾಯಿ ಕ್ಯಾಶ್ ತಗೊಳಲ್ಲ ಇಲ್ಲಿವರೆಗೂ ಎಷ್ಟೋ ಜನಕ್ ಬಂದಿದ್ದಾರೆ ನಾನ್ ಕುಡೀತೀನಿ ನಾನ್ ಇಲ್ಲಿವರ್ಗು ಒಂದ್ ರೂಪಾಯಿ ತಗೊಂಡಿಲ್ಲ ನಾನು ಸತ್ರೂ ತಗೊಳೋದು ಇಲ್ಲ ಆಮೇಲೆ ಅವ್ರು ಬಾಳೆಹಣ್ಣು ತಂದು ಕೊಟ್ರೂ ತಗೊಳಲ್ಲ ಅವ್ರ ಕೈಯಾರೆ ಕೊಡಬೇಕು ನನಗೆ ಏನಿದ್ರು ಅವ್ರ ಏನಾದ್ರು ಬೇಷಾರ ಸಿಪ್ಪೆ ಕೊಡ್ಲಿ ಯಾಕಂದ್ರೆ ಸಿಪ್ಪೆ ತಗೊಂಡ್ರೆ ಗೋಶಾಲೆಗೆ ಹಾಕ್ತೀನಿ ಇದು ಇನ್ನೂ ಅದ್ಭುತ ಸರ್ ಇದು ಆ ಅಷ್ಟೇ ಒರಿನೈಸ್ ಒರಿನೋಸ್ ನನ್ಗೇನು ಬೇಡ ಒಂದ್ ರೂಪಾಯಿ ಬೇಡ